ಶಿರಾ ತಾಲೂಕಿನ ಸ- ಆ, ಸರ್ವರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ, ಆತ್ಮೀಯರೇ, ಆ, ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರೇ ಹಾಗೂ ಎಲ್ಲ ನಮ್ಮ ಪಾರ್ಟಿಯ ಆ, ಕಾರ್ಯಕರ್ತರೇ, ದಿನಾಂಕ ಮೂರು ಆ, ಜನವರಿ ಎರಡು ಸಾವಿರದ ಇಪ್ಪತ್ತಾರನೇ ಇಪ್ಪತ್ತಾರರಂದು ನಮ್ಮ ಯುವ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಗೋಪಿಕುಂಟೆ ಪುನೀತ್ ಗೌಡರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಂತ ಅಂತ ತಿಳ್ಕೊಂಡಿದ್ದೆ ಅಂದ್ಕೊಂಡು ಆ, ನಾವೆಲ್ಲರೂ ತೀರ್ಮಾನವನ್ನು ನಮ್ಮ ಪುನೀತ್ ಗೌಡ ಬ್ರಿಗೇಡ್ ವತಿಯಿಂದ ತೀರ್ಮಾನಗೊಂಡು ತೀರ್ಮಾನಗೊಂಡಿದ್ದೇವೆ. ಸೊ ಆದ ಕಾರಣ ನಾವು ಒಂದು ಸ್- ಕೆಲವಷ್ಟು ರೂಟ್ ಮ್ಯಾಪನ್ನು ಮಾಡಿಕೊಂಡಿದ್ದೇವೆ. ಅದೇನಂತಂದರೆ, ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪುನೀತ್ ಗೌಡ್ರ ಮನೆ ಹತ್ರ ಎಲ್ಲ ಮುಖಂಡರನ್ನು ಸೇರಿಸಿ ಇಲ್ಲಿಂದ ಇಲ್ಲಿಂದ ಪಟ್ಟಣ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠ, ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಯವರ ಆಶೀರ್ವಾದ ಪಡೆದು, ನಂತರ ಆ, ಸತ್ಯನಾರಾಯಣಪ್ಪ ಅವರ ಸಮಾಧಿಯಲ್ಲಿ ಸಮಾಧಿಗೆ ಪುಷ್ಪಾರ್ಚನೆ ಮಾಡಿಬಿಟ್ಟು, ನೆಕ್ಸ್ಟು ಶಿರಾದ I B ಸರ್ಕಲಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು, ಬೃಹತ್ಗಿಂತ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ತಾಲೂಕಿನ ಎಲ್ಲ ಮುಖಂಡರು, ಹಿರಿಯರು, ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರನ್ನೂ ಸಹ ನಾವು ಪರ್ಸ್ನಲ್ ಆಗಿ ಸ್ವಲ್ಪ ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಆದರೆ ಎಲ್ಲರನ್ನೂ, ಅಂದರೆ ಕಾರ್ಯಕರ್ತರೆಲ್ಲರೂ ಪರ್ಸ್ನಲ್ ಆಗಿ ಇನ್ವೈಟ್ ಮಾಡೋಕೆ ಆಗ್ದಿಲ್ಲದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟ್ನ ಮಾಡ್ತಾ ಇದೀವಿ. ಸೊ ನಾವು ಇದು ಇದು ಒಂದು ಒಂದು ಉದ್ದೇಶ ಇಟ್ಕೊಂಡಿದ್ದ ನಮ್ಮ ಆ, ಪ- ಗೋಪಿಕುಂಟೆ ಪುನೀತ್ ಗೌಡ್ರ ಆಶಯದಂತೆ, ನಿಮ್ ನಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ ಶಿರಾ ತಾಲೂಕಿನಲ್ಲಿ ಫ್ಲೋರೈಡ್ ಕಂಟೆಂಟ್ ನೀರು ಕುಡಿದ್ಬಿಟ್ಟು ಫ್ಲೋರೈಡ್ ಕಂಟೆಂಟ್ ನೀರು ತುಂಬ ಇದೆ ಅಂತ ಗೊತ್ತಿ ಎಲ್ಲಿ ಎಲ್ರಿಗೂ ಗೊತ್ತಿದೆ. ಅದರಿಂದ ಮೂವತ್ತು ನಲ್ವತ್ತು ವರ್ಷಕ್ಕೇನೆ ಕೀಲ್ ಸವೆತ. ನಾ ಈವನ್ ನಮ್ಮಮ್ಮ ನಮ್ಮಮ್ಮಂಗೆ ನಲ ನಮ್ಮಮ್ಮಂಗೆ ಐವತ್ತೆರಡು ವರ್ಷ, ಎರಡನ್ನೂ ನಾನು ನೀ ರಿಪ್ಲೇಸ್ಮೆಂಟ್ ಮಾಡಿಸಿದ್ದೀನಿ. ನಾನು ಇದಕ್ಕೆ ಏನು ರೀಸನ್ ಅಂತ ಕೇಳಿದ್ರೆ, ಫ್ಲೋರೈಡ್ ಕಂಟೆಂಟ್ ನೀರಿಂದ ಈ ಚಿಪ್ ಎಲ್ಲ ಸೌದ್ಬಿಟ್ಟಿದೆ, ಸೊ ನೀವು ನೀ ರಿಪ್ಲೇಸ್ಮೆಂಟ್ ಮಾಡಿಸ್ಲೇಬೇಕು ಅಂತ ಹೇಳಿದಾಗ, ನಾನು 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 ನಾನೊಬ್ಬ I T I ಟಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನನಗೆ ಇನ್ಶೂರೆನ್ಸ್ ಇತ್ತು. ಎರಡೂ ನೀ ರಿಪ್ಲೇಸ್ಮೆಂಟ್ ಮಾಡಿಸೋದಕ್ಕೆ ಹತ್ತು ಲಕ್ಷ ಆಯಿತು. ಸೊ ಇದನ್ನ ನಾವು ಮನಗಂಡು ನಾವೊಂದು ಏನಾದರೂ ಈ ಒಂದು ಬ ಹುಟ್ಟುಹಬ್ಬದ ದಿವಸ ನಾವು ಜನತೆ, ಶಿರಾ ತಾಲೂಕಿನ ಜನತೆಗೆ ಏನಾದರೂ ಒಂದು ಮೆಸೇಜ್ನ ಪಾಸ್ ಮಾಡ್ಬೇಕಂತ ಹೇಳ್ಬಿಟ್ಟು, ಇಪ್ಪತ್ತೈದು ಲೀಟ್ರನ್ನ ಒಂದು ಅವೇರ್ನೆಸ್ನ ಮೂಡಿಸ್ಬೇಕಂತ ಹೇಳ್ಬಿಟ್ಟು ಇಪ್ಪತ್ತೈದು ಲೀಟ್ರ್ ವಾಟರ್ ಕ್ಯಾನ್ನ ಕೊಡ್ತಾ ಇದೀವಿ. ಅದನ್ನ ಇವಾಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ರೂ ಫಿಲ್ಟ್ರು, ಅಕ್ವಾ ಫಿಲ್ಟ್ರು ಅವು ಇವು ಯೂಸ್ ಮಾಡಿ ಮಾಡೋರಿಗೆ ಎಷ್ಟೋ ಫ್ಲೋರಿನ್ ಕಂಟೆಂಟು ಕಮ್ಮಿ, ಅದ ಅದರಲ್ಲಿ ಫ್ಲೋರಿನ್ ಕಂಟೆಂಟ್ ಕಮ್ಮಿ ಇರುತ್ತೆ ಅಂತ ನಾವು ತಿಳ್ ನಾವು ತಿಳಿದ ಮಟ್ಟಕ್ಕೆ ಅಷ್ಟು ಕಮ್ಮಿ ಇರುತ್ತೆ ಅಂತ ನಾವು ತಿಳ್ಕೊಂಡಿದೀವಿ. ಅದೇ ಥರ ಇವಾಗ ಎಲ್ಲ ಊರಿನಲ್ಲೂ ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ದಾವೆ. ಆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನೇ ಘಟಕದ ನೀರನ್ನೇ ಆದಷ್ಟು ಕುಡಿಬೇಕು ಜನತೆ ಅನ್ನೋದೊಂದು ಅವೇರ್ನೆಸ್ಗೋಸ್ಕರ ನಾವೊಂದು ಇಪ್ಪತ್ತೈದು ಲೀಟ್ರು ಇಪ್ಪತ್ತು ಲೀಟ್ರು ಕ್ಯಾನ್ನ ನಾವು ಸುಮಾರು ಹಳ್ಳಿಗಳಲ್ಲಿ, ಸುಮಾರು ಗ್ರಾಮ ಪಂಚಾಯತಿ ವೈಸು ನಾವು ಕೊಡ್ತಾ ಇದ್ದೀವಿ. ಅದರಂತೆ ನಾವು ಶಿರಾದ I B ಸರ್ಕಲ್ನಲ್ಲಿ ಒಂದು ಸ- ಸಮಾರಂಭನ ಏರ್ಪಡಿಸಿ, ಅಲ್ಲೂ ಸಹ ನಾವು ಅಭಿಮಾನಿಗಳ ಒತ್ತಾಸೆಯಂತೆ ಒಂದು ಕೇಕ್ ಕಟ್ ಮಾಡುವುದರ ಮುಖಾಂತರ, ಮತ್ತೆ ಅದಾದ ನಂತರ ಕ್ಯಾನ್ ವಿತರಣೆ ಸಮೇತ ಇರುತ್ತೆ. ನೆಕ್ಸ್ಟ್ ಅಲ್ಲಿಂದ ನಾವು ಯಮದರೆ ಗ್ರಾಮ ಪಂಚಾಯತಿ ಯಮದರೆಯಲ್ಲಿ ಸೆಂಟರ್ ಸೆಂಟರ್ ಭಾಗ ಮಾಡಿಕೊಂಡು ಅಲ್ಲೂ ಸಹ ನಮ್ಮ ಪುನೀತ್ ಗೌಡ್ರ ಅಭಿಮಾನಿಗಳು ಕೇಕ್ ಕತ್ತರಿಸಿ ಕೇಕ್ ಕತ್ತರಿಸ್ಬೇಕಂತ ಹೇಳ್ಬಿಟ್ಟು ಅವ್ರು ಕೇಳ್ಕೊಂಡಿದ್ದಾರೆ. ಸೊ ಅಲ್ಲೂ ಸಹ ನಾವು ಕೇಕ್ ಕತ್ತ ಕತ್ತರಿಸ್ತಾ ಇದೀವಿ. ಆ್ಯಕ್ಚುಲಿ ನಾವು ಒಂದು ಟೈಮ್ ಟೈಮ್ ಇಟ್ಕೊಂಡಿದ್ದೀವಿ, ಅದು ಹೇಳ್ಬಿಡ್ತೀನಿ. ಹೀಗೆ ಎಂಟು ಮೂವತ್ತಕ್ಕೆ ಗೋಪಿಕುಂಟೆಯಲ್ಲಿ ಬರುವ ಅಭಿಮಾನಿಗಳನ್ನು ಭೇಟಿಯಾಗಿ ಇಲ್ಲಿಂದ ಹೊರಟು ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳ ಸ್ವಾಮೀಜಿಗಳು ಶ್ರೀ ಕ್ಷೇತ್ರ ಸ್ಫಟಿಕಪುರಿ ಭೇಟಿ ಮತ್ತು ಆಶೀರ್ವಾದ ಪಡೆಯುವುದು. ನಂತರ ಒಂಬತ್ತುವರೆಗೆ ನಮ್ಮ ಪುನೀತ್ ಗೌಡರ ರಾಜಕೀಯ ಗುರುಗಳಾದಂಥ ದಿವಂಗತ ಸತ್ಯನಾರಾಯಣಪ್ಪ ಅವರ ಸಮಾಧಿಗೆ ಪು ಪುಷ್ಪಾರ್ಚನೆ ಮಾಡ್ತಾ ಇದ್ದೀವಿ. ಅದಾದ ನಂತರ ಹತ್ತು ಗಂಟೆಗೆ ಶಿರಾನಗರದ I B circle ಅಲ್ಲಿ ಹತ್ರ ಅಭಿಮಾನಿಗಳು ಮತ್ತು ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತ, ಈವನ್ ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಲ್ಲದೆ ಎನ್ ಡಿ ಎ ಪಕ್ಷ, ನಮ್ಮ ಎನ್ ಡಿ ಎ ಭಾಗವಾದ ಬಿ ಜೆ ಪಿಯ ಮಾಜಿ ಎಮ್ ಎಲ್ ಎಗಳು ಮತ್ತು ಎಮ್ ಎಲ್ ಸಿ ಮತ್ತು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಎಲ್ಲ ಎಲ್ಲ ಪಕ್ಷದ ಮುಖಂಡರನ್ನು ಸಹ ನಾವು ಆಹ್ವಾನ ನೀಡಿದ್ದೇವೆ. ಅವರು ಸಹ ಬರು ಬರುವ ನಿಟ್ಟಿನಲ್ಲಿದ್ದೇವೆ. ಆ ಆ ಆ ಕಾರ್ಯಕ್ರಮ ಮುಗಿದ ನಂತರ ನಾವು ಹನ್ನೆರಡು ಮೂವತ್ತಕ್ಕೆ ಎಮ್ದೊರೆ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಆಚರಣೆ ಮತ್ತು ಕ್ಯಾನ್ಗಳ ವಿತರಣೆ ಇರುತ್ತೆ. ನಂತರ ಹನ್ನೆರಡು ಒಂದು ಗಂಟೆಗೆ ಬರ್ಗೂರಿನ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಆಚರಣೆ ಮತ್ತು ಕ್ಯಾನ್ಗಳ ವಿತರಣೆ ಇರುತ್ತೆ. ಮತ್ತೆ ಒಂದೂವರೆಗೆ ದೊಡ್ಡಬಾಣಗೆರೆ ದೊಡ್ಡಬಾಣಗೆರೆಯಲ್ಲಿ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಮತ್ತೆ ಸೇಮ್ ಅದೇ ಪ್ರೋ ಎಲ್ಲ ಊರಲ್ಲೂ ಅದೇ ಇರುತ್ತೆ. ಆ ಎರಡು ಗಂಟೆಗೆ ಚಿಕ್ಕಲಕುಂಟೆ ಗ್ರಾಮದ ಕೆಂಪೇಗೌಡ ಪ್ರತಿಮೆಗೆ ಪುಷ್ಪಾರ್ಚ ಪುಷ್ಪಾರ್ಚನೆ ಮತ್ತು ಆ ಅಭಿಮಾನಿಗಳಿಂದ ಹುಟ್ಟುಹಬ್ಬ ಆಚರಣೆ ಮತ್ತು ಕ್ಯಾನ್ ವಿತರಣೆ ಇರುತ್ತೆ. ಅದಾದ ನಂತರ ತೊಡುಕ್ಲೂರಿನಲ್ಲಿ ತೊಡುಕ್ಲೂರಿನಲ್ಲಿ ಒಟ್ಟು ಎಲ್ಲ ಸೇರಿ ಅಲ್ಲೂ ಸಹ ನಮ್ಗೆ ಆಹ್ವಾನ ನೀಡಿದ್ದಾರೆ. ಅದಕ್ಕೋಸ್ಕರ ನಾವು ಅಲ್ಲೂ ಸಹ ಒಂದು ಕೇಕ್ ಕತ್ತರಿಸುವ ಮುಖಾಂತರ ಒಂದು ಕ್ಯಾನ್ ವಿತರಣೆ ಇರುತ್ತೆ. ನಂತರ ಎಂಜಲಗೆರೆ, ಕೊನೆಯದಾಗಿ ಎಂಜಲಗೆರೆಯಲ್ಲಿ ನಾವು ಕೇಕ್ ವಿತರಣೆ ಕಟ್ ಮಾಡಿಕೊಂಡು ಇದು ಮಾಡ್ಬೇಕಂತ ಇದ್ದೀವಿ. ನಾವು ಇದು ನಮ್ಮ ಪುನೀತ್ ಗೌಡ್ರಿಗೆ ಇದೆಲ್ಲ ಆಚರಣೆ ಮಾಡೋದು ಅದೆಲ್ಲ ನಂಗೆ ಬೇಡ ಅಂತ ಹೇಳಿದ್ರು. ಆದರೆ ನಾವು ನಾನು ನಾನು ಇಲ್ಲಿರೋರೆಲ್ಲರೂ ಸಹ ನಾವು ನಾವು ಎಲ್ಲ ಎಲ್ಲ ಒಂದೊಂದು ವೃತ್ತಿ ಮಾಡ್ಕೊಂಡಿದ್ದೀವಿ. ನಮ್ಮ ನಾವು ಸಹ ಏನಾದರೂ ನಮ್ಮ ಉತ್ತಮ ಮನುಷ್ಯ ಮತ್ತೆ ಅವರು ಯಾವಾಗಲೂ ಸಮಾಜ ಸೇವೆಯನ್ನು ಸಮ ಸಮಾಜ ಸೇವೆ ಮಾಡ್ಬೇಕಂತಾನೆ ನಾನು ದುಡ್ ಅವರು ಒಳ್ಳೆ ದುಡಿಮೆ ಮಾಡ್ತಿದ್ದಾರೆ. ಆ ದುಡಿಮೆಯಲ್ಲಿ ನಾನು ಎಷ್ಟು ಒಂದ್ ಎರಡು ಮೂರು ಪರ್ಸೆಂಟ್ ಆದ್ರೂ ನಾನು ಸಮಾಜ ಸೇವೆ ಮುಡುಪಿಡ್ಬೇಕಂತ ಹೇಳ್ಬಿಟ್ಟು ಆ ಸಮಾಜ ಸೇವೆ ಮಾಡ್ತಿದ್ದಾರೆ. ಅವ್ರಿಗೆ ಅವ್ರಿಗೆ ಇಂಥ ಇಂಥ ಸಮಾಜ ಸೇವೆ ಮಾಡುವವರಿಗೆ ನಾವು ಗುರುತಿಸಿ ಅವ್ರ ಆಚರಣೆ ಮಾಡುವುದರಲ್ಲಿ ಒಂದು ಅರ್ಥ ಇದೆ ಅಂತೇಳಿ ತಿಳ್ಕೊಂಡು ನಮ್ಮ ಬ್ರಿಗೇಡ್ ವತಿಯಿಂದ ನಮ್ಮ ಏನು ಇಲ್ಲಿ ಇಲ್ಲಿ ಕೂತಿದ್ದಾರೆ ಎಲ್ಲ ನಾವು ಬ್ರಿಗೇಡ್ನವರು ತೀರ್ಮಾನ ಮಾಡಿ ಅವ್ರದ್ದು ಸಹ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಲೇಬೇಕಂತ ಮಾಡಿಬಿಟ್ಟು ಅವ್ರ ಅವ್ರ ಆಶಯ ಕೇಳ್ಕೊಂಡು ಅವ್ರ ಆಶಯದಂತೆ ವಾಟರ್ ಬಾಟಲ್ ವಿತರಣೆ ಮಾಡ್ತಾ ಇದೀವಿ. ಇಷ್ಟು ನಮ್ಮ ನಾಳೆಯ ಕಾರ್ಯಕ್ರಮದ ವಿವರ ಹೀಗಿದೆ.
ಎಷ್ಟು can sir?
ಹ್ಮ್. ನಾವು ಒಂದು ಎರಡ್ ಸಾವಿರ ಕ್ಯಾನ್ನ ವಿತರಣೆ ಮಾಡ್ಬೇಕಂತ ತಿಳ್ಕೊಂಡಿದೀವಿ, ಅಂದ್ಕೊಂಡಿದೀವಿ. ಆ, ನೋಡ್ತೀವಿ ಅದೇ ಅಲ್ಲಿ ಎಷ್ಟೆಷ್ಟು ಜನ. ನಾವು ಪ್ರತಿ ಮನೆಗೂ ಅದನ್ನ ತಲುಪ್ಸಕ್ಕಾಗಲ್ಲ. ತಾಲೂಕಿನ ಪ್ರತಿ ಪ್ರ- ಪ್ರತಿ ಮನೆಗೂ ನಮಗೆ ತಲುಪಿಸುವಷ್ಟು ಶಕ್ತಿ ನಮಗೂ ನಮ್ಮ ಬ್ರಿಗೇಡ್ಗಿಲ್ಲ ಇನ್ನು. ಏನಾದ್ರೂ ಮುಂದಿನ ದಿನಗಳಲ್ಲಿ ನಮ್ಮ ಬ್ರಿಗೇಡ್ಗೆ ಅಂತ ಶಕ್ತಿ ಬಂದ್ರೆ ಪ್ರತಿ ಮನೆಗೂ, ತಾಲೂಕಿನ ಪ್ರತಿ ಮನೆಗೂ ತಲುಪಿಸ್ಬೇಕಂತ ನಾವು ಅಂದ್ಕೊಂಡಿದೀವಿ. ಆ, ಅಷ್ಟು. ನಾನು ಇವಾಗ ನಾನು ಇವಾಗ ಪರ್ಸನಲ್ ಆಗು ಸ್ವಲ್ಪ ಜನ ಮುಖಂಡರು, ಕಾರ್ಯಕರ್ತರನ್ನು ನಮ್ಮ ಹತ್ರ ಇರೋ ನಂಬರ್ಗಳೆಲ್ಲ, ನಂಬರ್ಗಳಿದೆ, ಯಾರ್ಯಾರ ಕಾಂಟ್ಯಾಕ್ಟ್ ನಂಬರ್ ಇದೆ, ಸಂಪರ್ಕ ಇದೆ, ಅವ್ರವ್ರಿಗೆ ಎಲ್ಲರಿಗೂ ಪರ್ಸನಲಿ ಇನ್ವೈಟ್ ಮಾಡಿದ್ವಿ. ಯಾರಿಗಾದ್ರೂ ಪರ್ಸನಲಿ ಇನ್ವೈಟ್ ಮಾಡದೇ ಇದ್ರೆ, ಇನ್ವೈಟ್ ಮಾಡದಿಲ್ಲರು ನಮ್ಮ ಎಲ್ಲ ಪಕ್ಷದ ಮುಖಂಡರು, ಬಿಜೆಪಿ ಮತ್ತು ಜೆ ಡಿ ಎಸ್ನ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಆ, ಪದಾಧಿಕಾರಿಗಳು ಎಲ್ಲರೂ ಸಹ ಬಂದು ಈ ಒಂದು ನಮ್ಮ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಈ ಆಚರಣೆಯನ್ನು ಯಶಸ್ವಿಗೊಳಿಸಬೇಕಂತ ನಮ್ಮ ತಾಲೂಕಿನ ಮುಖಂಡರು, ನಮ್ಮ ತಾಲೂಕಿನ ಜನತೆಯಲ್ಲಿ ಸರ್ವರಲ್ಲೂ ನಾ ಕೇಳ್ಕೊಂತ ಇದ್ದೀನಿ.
ನಮ್ಮ ಎಲ್ಲ ಶಿರಾ ತಾಲೂಕಿನ ಯುವ ಜನತೆಗೆ ಮತ್ತು ಎಲ್ಲ ಯುವ ಶಕ್ತಿಗೆ ನನ್ನ ನಮಸ್ಕಾರಗಳು ಮತ್ತು ಆ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರ ಆರ್ಥಿಕ ಶುಭಾಶಯಗಳು. ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನೆಂದ್ರೆ, ನಾವು ಹೊಸ ಹೊಸದಾಗಿ ವಿನೂತನವಾಗಿ ಒಂದು ಆ, ನಮ್ಮ ಆ, ಗೋಪಿಕುಂಟೆ ಪುನೀತ್ ಗೌಡ್ರ ಯುವ ಬ್ರಿಗೇಡ್ ವತಿಯಿಂದ ಈ ಹುಟ್ಟುಹಬ್ಬನ ಹಮ್ಮಿಕೊಂಡಿದ್ದೇವೆ. ಸಿ ಬಿ ಐ ಬಿ ಸರ್ಕಲಲ್ಲಿ ಆ್ಯಕ್ಚುಲಿ ನಾಳೆನೇ ಇರೋದ್ರಿಂದ ಎಲ್ಲ ಯುವ ಜನತೆಗೆ, ಎಲ್ಲ ನಮ್ಮ ಎನ್ ಡಿ ಎ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ ಒಂದೇ ಕೇಳ್ಕೊಳ್ಳೋದು, ಎಲ್ಲರೂ ಬಂದು ಈ ಹುಟ್ಟುಹಬ್ಬನ ಯಶಸ್ವಿಗೊಳಿಸಿ. ಎಲ್ಲರಿಗೂ ಎಲ್ಲ ಥರನೂ ಆಹ್ವಾನ ಇದೆ. ಎಷ್ಟೋ ಕಡೆ, ಎಷ್ಟೋ ಪಂಚಾಯತಿಗಳಲ್ಲಿ, ಎಷ್ಟೋ ಊರುಗಳ ಕಡೆಯಲ್ಲಿ ನಾವು ಬಂದು ಎಲ್ಲರಿಗೂ ಒಂದು ಏನೋ ಇನ್ವೈಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಬಟ್ ಸ್ಟಿಲ್ ಈ ಎಮರ್ಜೆನ್ಸಿ ಆಗಿ ನಾವು ಇಟ್ಕೊಂಡಿದ್ದ ಕಾರಣ ಅಡ್ವಾನ್ಸ್ ಆಗಿ ನಾವೆಲ್ರಿಗೂ ಹೇಳಕ್ಕಾಗಿಲ್ಲ. ಬಟ್ ಎಲ್ರೂ ಎಲ್ಲಾರು ಕರೆದಿಲ್ಲ ಅಥವಾ ಬಂದಿಲ್ಲ ಅನ್ಕೊಂಡ್ರೆ ಯಾರು ತಪ್ಪು ತಿಳ್ಕೊಂಬೇಡಿ. ಎಲ್ಲರೂ ಸಹ ಬಂದು ಸಹಕರಿಸಿ. ಮತ್ತೆ ನಾವು ಎಲ್ಲರೂ ನಮ್ಮ ಯುವ ಬ್ರಿಗೇಡ್ ಕಥೆಯಿಂದ ಮುಂದೆ ಹೇಳೋದು, ಎಲ್ಲರೂ ಬಂದು ನೀವು ಸಹಕಾರ ಕೊಡಿ, ನಮಗೂ ಶಕ್ತಿ ಕೊಡಿ. Thank you.